ಪ್ರಿಯ ವೀಕ್ಷಕರೇ, VKವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಗರಿಬೊಮ್ಮನಹಳ್ಳಿ ನಗರದಲ್ಲಿ ಈ ದಿನ ಹಳೆ ಹಗರಿಬೊಮ್ಮನಹಳ್ಳಿಯ ಪಿಎಂ ಶ್ರೀ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರಾದ ಎಚ್.ಎಂ. ಚೆನ್ನಮ್ಮ ವಿಜಯಕುಮಾರ್, ಅಂಬಳಿ ಮಂಗಳ ರವೀಂದ್ರಗೌಡ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಮಜ್ಗಿ ವೀರೇಶ್, ಎಸ್ಡಿಎಂಸಿ ಸದಸ್ಯರಾದ ಸುನೀಲ್ ವೆಂಕಟೇಶ್ ಹಾಗೂ ಮುಖ್ಯ ಗುರುಗಳಾದ ವೀರನಗೌಡ ಹಾಗೂ ಸಹ ಶಿಕ್ಷಕರು ಹಾಗೂ ಮಕ್ಕಳು ಭಾಗವಹಿಸಿದ್ದರು.
ಬೆಳಗಿನ ಶುಭೋದಯಗಳು. ಈ ಒಂದು 2025-26ನೇ ಸಾಲಿನಲ್ಲಿ ನಮ್ಮ ಪಿಎಂ ಶ್ರೀ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಎಲ್ಲ ಮಕ್ಕಳಿಗೂ ಸರ್ಕಾರ ಕೊಡ್ತಕ್ಕಂಥ ಉಚಿತ ಸಮವಸ್ತ್ರಗಳನ್ನು ವಿತರಣೆ ಮಾಡಲು ಆಗಮಿಸಿರ್ತಕ್ಕಂಥ ನಮ್ಮ ಶಾಲೆಯ ಹಿತೈಷಿಗಳು ಹಾಗೂ ಪುರಸಭೆಯ ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಚೆನ್ನಮ್ಮನವರಿಗೂ ಹಾಗೂ ಶ್ರೀಮತಿ ಮಂಗಳಮ್ಮನವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವೀರೇಶ್ ಸರ್ ಅವರನ್ನು ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸಕ್ರಿಯ ಎಸ್ಡಿಎಂಸಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಸುನೀಲ್ ರವರಿಗೂ ಹಾಗೂ ವೆಂಕಟೇಶ್ ರವರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕ್ಯಾಪ್ಟನ್ ಆಗಿರ್ತಕ್ಕಂಥ ಶ್ರೀಯುತ ವೀರಂಗೌಡ ಸರ್, ಪ್ರಭಾರಿ ಮುಖ್ಯೋಪಾಧ್ಯಾಯರು ಅವರು ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ಶಶಿಕಲಾ ಮೇಡಮ್ ರವರಿಗೂ, ಲಿಂಗರಾಜ್ ಸರ್ ಅವರಿಗೂ, ವೆಂಕಟೇಶ್ ಸರ್ ಅವರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಗೆ ಯಾವಾಗಲೂ ಹಿತೈಷಿಯಾಗಿರ್ತಕ್ಕಂಥ ಶ್ರೀಯುತ ವಿಜಯ್ ಕುಮಾರ್ ಸರ್ ಅವರಿಗೂ ಹಾಗೂ ಮತ್ತು ಅವರು ಅನುಪಸ್ಥಿತಿಯಲ್ಲಿರ್ತಕ್ಕಂಥ ಅವರ ಗೆಳೆಯ ಬಳಗನೆಲ್ಲ ಕೂಡ ನನ್ನ ಸ್ನೇಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಪರವಾಗಿ, ಎಸ್ಡಿಎಂಸಿಯ ಪರವಾಗಿ ಮತ್ತೆ ಒಂದು ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಸ್ವಾಗತವನ್ನು ಸಲ್ಲಿಸ್ತಾ ಇದ್ದೀನಿ.
ಈಗ ಈ ಕಾರ್ಯಕ್ರಮವನ್ನು ಕುರಿತು ವಿದ್ಯುಕ್ತವಾಗಿ ನಮ್ಮ ಪ್ರಭಾರಿ ಮುಖ್ಯ ಗುರುಗಳು ಮಾತಾಡ್ಬೇಕಂತ ಅವ್ರನ್ನ ಕೇಳ್ಕೊಳ್ತೇವೆ.
ಶೈಕ್ಷಣಿಕ ವರ್ಷದ ಮೊದಲ ಅರ್ಧವಾಗಿ ನಾವು ಮೊಟ್ಟ ಮೊದಲನೇದಾಗಿ ಸಮವಸ್ತ್ರಗಳು, ಪಠ್ಯಪುಸ್ತಕಗಳು ಸರಬರಾಜಾಗಿದ್ದವು. ಸೊ ಪಠ್ಯಪುಸ್ತಕಗಳು, ಸಮವಸ್ತ್ರಗಳು ಒಟ್ಟಿಗೆ ಕೊಡುವುದು ಒಂದು ವಾಡಿಕೆ ಇತ್ತು. ಸ್ವಲ್ಪ ಡಿಫ್ರೆನ್ಸ್ ಆಗಿರೋದ್ರಿಂದ ನಮಗೆ ಈಗಾಗಲೇ ಪಠ್ಯಪುಸ್ತಕಗಳನ್ನ ಕೊಟ್ಟಿದ್ದೇವೆ. ಸೊ ಈಗ ಸಮವಸ್ತ್ರವನ್ನ ನಾವು ನಿಮ್ಮಲ್ಲಿ ಕೇಳ್ಕೊಂಡಾಗ, ವಿತರಣೆ ಮಾಡ್ಬೇಕಂದಾಗ ತಾವುಗಳೆಲ್ಲರೂ ಕೂಡ ಈ ದಿನ ಮಾಡಿ ಸೂಕ್ತ ಅಂತ ಹೇಳಿ ಮಾರ್ಗದರ್ಶನ ನೀಡಿ, ಸೊ ಈ ಒಂದು ದಿನಕ್ಕಾಗಿ ನಾನು ಕಾದಿದ್ದೆ. ಯಾಕಂದ್ರೆ ಇದು ಮಕ್ಕಳಿಗೆ ತುಂಬಾ ಜರೂರಾಗಿ ನಮ್ಮಲ್ಲಿ ಬೇಕಾಗಿರ್ತಕ್ಕಂಥದ್ದು. ಸೊ 25-26ನೇ ಸಾಲಿನ ಸಮವಸ್ತ್ರವನ್ನ ಈ ಕೊಡ್ಲಿಕ್ಕಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಯಾವಾಗಲೂ ಕೂಡ ನಮ್ಮ ಶಾಲೆಯ ಒಂದು ಹಿತಚಿಂತನೆ ಮಾಡ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಸರ್ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆನಂತರ ಮೊಟ್ಟ ಮೊದಲನೇದಾಗಿ ನಮ್ಮ SDMC ಅಧ್ಯಕ್ಷರು, ಯಾವುದೇ ವಿಚಾರಗಳಾಗಲಿ, ಸಾರ್ ಹಿಂಗೆ ಬಂದಿದೆ ಸರ್, ಸುನೀಲ್ ಅವರು ಅಷ್ಟೇ, ವೆಂಕಟೇಶ್ ಅಣ್ಣ ಅಷ್ಟೇ, ಸೊ ಇಲ್ಲ ಅದು ಕ್ಲೀನ್ ಮಾಡೋದಿದೆ ಸರ್, JCB ಬಂದಿದೆ, ಆಯ್ತು ಬಂದೆ ನಾನು ಎಲ್ಲೇದೀನಿ ಇಲ್ಲೇ ಮಾಡಿಸ್ ಬಂದು ಸ್ಟಾರ್ಟ್ ಮಾಡು ಅಂತ ಹೇಳ್ತಾ ಇದ್ರು. ಸೊ ಈ ಒಂದು ಕೆಲಸ ಕಾರ್ಯಗಳಲ್ಲಿ ಸದಾ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ ಯಾವಾಗಲೂ ಕೂಡ ನಮ್ಮ ಶಾಲೆಯ ಹಿತಚಿಂತಕರವರು. ಅವರಿಗೂ ಕೂಡ ನಾವು ಮೊಟ್ಟ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ ಸರ್. ತದನಂತರದಲ್ಲಿ ನಮ್ಮ ಒಂದು ಈ ಪುರಸಭೆಯ ಸದಸ್ಯರಾದಂಥ ಎಲ್ಲರೂ ಕೂಡ ನಮ್ಮ ಒಂದು ಶಾಲೆ ಇವತ್ತು ಈ ಒಂದು ಶಾಲೆಯ ಬ್ಯೂಟಿಫಿಕೇಶನ್ ಅಂತ ಹೇಳ್ತೀವಿ ನಾವು, ಅಂದ್ರೆ ಶಾಲಾ ಸೌಂದರ್ಯವನ್ನು ಹೆಚ್ಚಾಗ್ಲಿಕ್ಕೆ ಕಾರಣರಾಗಿರ್ತಕ್ಕಂಥ ನಮ್ಮ ಪುರಸಭೆಯ ಎಲ್ಲಾ ಸದಸ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಮೊಟ್ಟ ಮೊದಲಾಗಿ ಕಾರಣ ಇಷ್ಟೇ, ನಮ್ಮ ಶಾಲೆಯಲ್ಲಿ ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ಹಳೆಯ ಕೊಠಡಿಗಳಿದ್ವು. ಆ ಕೊಠಡಿಗಳು ಏನಾಗಿದ್ವು ಅಂದ್ರೆ ತುಂಬಾ ಅಲ್ಲಿ ನಮಗೆ ನಡಿಬಾರ್ದೆಲ್ಲ ಚಟುವಟಿಕೆಗಳು ನಡೀತಾ ಇದ್ವು. ಆಮೇಲೆ ಈ ನಾಯಿಗಳಂತೂ ತುಂಬಾ ವಾಸ ಮಾಡ್ತಾ ಇದ್ದು ನಮಗೆ ಶೈಕ್ಷಣಿಕ ಚಟುವಟಿಕೆಗಳಿಗೆ ತುಂಬಾ ತೊಂದರೆ ಆಗಿತ್ತು. ಸೊ ಅವುಗಳಿಂದ ಈಗೆಲ್ಲ ನೀವು ನಮ್ಮನ್ನು ರಕ್ಷಣೆ ಮಾಡಿದ್ದೀರಿ, ನಮ್ಮ ಶಾಲೆಯ ಸೌಂದರ್ಯ ಹೆಚ್ಚಿಸಿದ್ರಿ, ನಾನು ನಿಮಗೆ ತುಂಬಾ ಆಭಾರಿಯಾಗಿದ್ದೇನೆ ಅಂತ ಹೇಳ್ತಾ ಅವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಮೊಟ್ಟ ಮೊದಲಾಗಿ. ಸೊ ಈ ಸಮವಸ್ತ್ರ ವಿತರಣೆಯನ್ನ ಮಾಡ್ಲಿಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ, ಸೊ ನನ್ನೆಲ್ಲ ಶಾಲಾ ಸಿಬ್ಬಂದಿ ವರ್ಗದವರಿಗೆ ನಾನು ತುಂಬಾ ಋಣಿಯಾಗಿರ್ಬೇಕಾಗುತ್ತೆ ಪ್ರತಿಯೊಂದು ನಾನು, ಯಾಕಂದ್ರೆ ಸೊ ಎಲ್ಲದನ್ನು ನಾವು ಏನು ನೋಡಕ್ಕಾಗಲ್ಲ. ಸೊ ನಮ್ಮ ಒಂದು ಉಪಸ್ಥಿತಿಯಲ್ಲಿ ಅವರೆಲ್ಲನೂ ಚಾಚು ತಪ್ಪದೆ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದೇನೆ ಗುರುಗಳ ಗುರುಮಾತೆಯರಿಗೆ. ಸೊ ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ನೀವು. ಸೊ ನಿಮ್ಮ ಶೈಕ್ಷಣಿಕ ಚಟುವಟಿಕೆಗಳು ಉತ್ತಮವಾಗಿದ್ದರೆ ನಿಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ, ಅರ್ಥ ಆಯ್ತಾ? ಸೊ ಈ ಒಂದು ಸಮವಸ್ತ್ರಗಳನ್ನ, ಯಾವುದೇ ಸೌಲಭ್ಯಗಳನ್ನ ಸಂಪೂರ್ಣ ಸದ್ಬಳಕೆ ಮಾಡಿಕೊಂಡು ನೀವು ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸ್ಕೊಳ್ಬೇಕು, ಅರ್ಥ ಆಯ್ತಾ ಮಕ್ಕಳೇ? ಸೊ ನಮ್ಮ ಒಂದು ರಾಜ್ಯ ಏನು ರಾಜ್ಯ ನಿರ್ದೇಶಕ ತತ್ವಗಳು ಬರ್ತಾ ಇದ್ದಾವೆ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಅಂದ್ರೆ ತೊಟ್ಟಿಲಿನಿಂದ ಹಿಡಿದು ಸ್ಮಶಾನದ ತನಕ ನಮ್ಮ ಸರ್ಕಾರ ಒಂದು ಜೋಪಾನವನ್ನು ಮಾಡುತ್ತೆ ಪ್ರತಿಯೊಬ್ಬ ನಾಗರಿಕನಿಗೆ ಅಥವಾ ಮಕ್ಕಳಿಗೆ ಕೂಡ. ಸೊ ಮಕ್ಕಳ ಹಕ್ಕುಗಳು ಅಂತ ಬಂದಾಗ ಅಲ್ಲಿ ತುಂಬಾ ಮತ್ತೆ ಇನ್ನೊಂದು ಏನು ವಿಂಡೋ ಅಂತ ಹೇಳ್ತೀವಿ ನಾವು, ಅದು ಓಪನ್ ಆಗ್ತದೆ. ಅಲ್ಲಿ ನಿಮ್ಮವೇ ಆಗಿರ್ತಕ್ಕಂಥ ಹಕ್ಕುಗಳಿರ್ತವೆ, ಪೋಷಕರಾಗಿರ್ತಕ್ಕಂಥ ನಮ್ಮವೇ ಆಗಿರ್ತಕ್ಕಂಥ ಜವಾಬ್ದಾರಿ ಇರ್ತದೆ. ಸೊ ಇವುಗಳು ಎಲ್ಲವೂ ಕೂಡ ಒಟ್ಟಿಗೆ ಸೇರಿ ಚೆನ್ನಾಗಿ ಕೆಲಸ ಮಾಡಿದಾಗ ನಾವೆಲ್ಲರೂ ಮಕ್ಕಳ ಒಂದು ಭವಿಷ್ಯ ಉಜ್ವಲವಾಗುತ್ತೆ. ಸೊ ನಮ್ಮ ಶಾಲೆ ಭವಿಷ್ಯ ಉಜ್ವಲ ಆಗೋದ್ರ ಜೊತೆಗೆ ಸಮಾಜ ತುಂಬ, ಸಮುದಾಯ ತುಂಬ ಸಂಪದ್ಭರಿತವಾಗ್ತಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸೊ ಈ ಅವಕಾಶಕ್ಕಾಗಿ ನಮ್ಮೆಲ್ಲರಿಗೂ ವಂದಿಸುತ್ತಾ, ತಾವುಗಳು SDMC ಅಧ್ಯಕ್ಷರು ಮತ್ತು ಪುರಸಭಾ ಸದಸ್ಯರು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.